ನಮಸ್ಕಾರ, ಸನಾ ಸುದ್ದಿ ವಾಹಿನಿಗೆ ಸ್ವಾಗತ. ನಾನು ಮಹಾಲಕ್ಷ್ಮಿ. ಇಂದು ಬಾಗಲಕೋಟ ತಾಲೂಕಿನ ಗದ್ದನಕೇರಿ ಗ್ರಾಮದಲ್ಲಿ ಜನನಿ ಜ್ಞಾನ ವಿಕಾಸ ಕೇಂದ್ರದ ವಾರ್ಷಿಕೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದಲ್ಲಿ ಮಲ್ಲಮ್ಮ ಅಂಗಡಿಯವರು ಅಧ್ಯಕ್ಷತೆ ವಹಿಸಿದ್ದರು. ಉದ್ಘಾಟಕರಾಗಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಬಾಗಲಕೋಟ ಜಿಲ್ಲಾ ನಿರ್ದೇಶಕರು ಅದ ಚೆನ್ನಕೇಶವ, ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಅದ ಮಾಲಾ ನಾಲ್ವತ್ವಡ್ ಅವರು, ಒಕ್ಕೂಟದ ಅಧ್ಯಕ್ಷರು ಅದ ಸುವರ್ಣ ಜಾಲಿಯವರು, ಹಿರಿಯರು ಮಹಿಳಾ ಶ್ರೀ ಶಕ್ತಿ ತಂಡದ ಅಧ್ಯಕ್ಷರು ಮಹಾದೇವಿ ಬಿರಾದಾರ್, ತಾಲೂಕಿನ ಯೋಜನಾಧಿಕಾರಿಗಳು ಉಪಸ್ಥಿತರಿದ್ದರು. ಉದ್ಘಾಟನೆ ನೆರವೇರಿಸಿದ ಜಿಲ್ಲಾ ನಿರ್ದೇಶಕರು ಅದ ಚೆನ್ನಕೇಶವ ಸರ್ ಮಾತನಾಡಿ, ಜ್ಞಾನ ವಿಕಾಸ ಅಂದರೆ ಮಹಿಳೆಯರ ಅಭಿವೃದ್ಧಿ, ತಿಳುವಳಿಕೆ ಹೆಚ್ಚಿಸಿಕೊಳ್ಳುವುದು. ಈ ಕಾರ್ಯಕ್ರಮದಲ್ಲಿ ಮಾತೃಶ್ರೀ ಹೇಮಾವತಿ ಅಮ್ಮನವರ ಮಹಿಳೆಯರ ಕುಟುಂಬದ ಕಾಳಜಿಯ ಕಾರ್ಯಕ್ರಮ ಆಗಿದ್ದು, ಸಾಮಾಜಿಕ ಕಳಕಳಿ ಇಟ್ಟುಕೊಂಡು ಗ್ರಾಮಗಳ ಕುಟುಂಬಗಳ ಅಭಿವೃದ್ಧಿಯ ಕನಸು ಇಟ್ಟುಕೊಂಡು ಸ್ವೋದ್ಯೋಗ ಸ್ವಾಭಿಮಾನದಿಂದ ಜೀವನ ನಿರ್ವಹಣೆ ಮಾಡುವ ಮೂಲಕ ಬಡತನ, ಅನಕ್ಷರತೆ ಹೋಗಲಾಡಿಸುವ ದೊಡ್ಡ ಜವಾಬ್ದಾರಿ ಕಾರ್ಯಕ್ರಮ ಆಗಿದೆ. ಮಕ್ಕಳಿಗೆ ಉತ್ತಮವಾದ ಸಂಸ್ಕಾರ ಶಿಕ್ಷಣ ನೀಡಬೇಕು. ಕ್ಲಾಸ್ನಲ್ಲಿ ಫೇಲ್ ಆದರೂ ಜೀವನದಲ್ಲಿ ಪಾಸ್ ಆಗುವಂತೆ ಮೌಲ್ಯಯುತ ಶಿಕ್ಷಣ ಕೊಡಬೇಕು ಎಂದು ಕರೆ ಕೊಟ್ಟರು. ಕೇಂದ್ರದಲ್ಲಿ ಉತ್ತಮವಾಗಿ ಆಯೋಜನೆ ಮಾಡೋದು ಕಾರ್ಯಕ್ರಮ ಉತ್ತಮವಾಗಿ ಮೂಡಿಬಂದಿದೆ ಎಂದು ಸಂತೋಷಪಟ್ಟರು. ಮಾನ್ಯ ಯೋಜನಾಧಿಕಾರಿಯವರಾದ ಬಸವರಾಜ್ ಅಂಗಡಿಯವರು ಮಾತನಾಡಿ, ಹಿಂದಿನ ದಿನದಲ್ಲಿ ಮಕ್ಕಳಿಗೆ ಚಂದಮಾಮನ ತೋರಿಸಿ ಊಟ ಮಾಡಿಸುತ್ತಿದ್ದರು. ಆದರೆ ಈಗ ಮೊಬೈಲ್ ಎದುರಿಗೆ ಇಟ್ಕೊಂಡು ಊಟ ಮಾಡಿಸಿ ಮಕ್ಕಳಲ್ಲಿ ಬೇರೆ ಯಾವ ಆಸಕ್ತಿ ಇಲ್ಲದಂತೆ ಮಾಡುತ್ತಿದ್ದಾರೆ. ಇದು ಆಘಾತಕಾರಿ ವಿಚಾರ ಎಂದು ಹೇಳಿದರು. ಬಡ್ಡಿದರ, ಪರ್ಕ್, ಶಿಷ್ಯ ವೇತನ, ನಿರಂತರ ಇನ್ನಿತರ ಗ್ರಾಮಾಭಿವೃದ್ಧಿ ಕಾರ್ಯಕ್ರಮಗಳ ಬಗ್ಗೆ ಮಾಹಿತಿ ನೀಡಿದರು. ಕೇಂದ್ರದ ಸದಸ್ಯರಾದ ಗೀತಾ ನಾಲ್ವತ್ವಡರವರು ಗ್ರಾಮಾಭಿವೃದ್ಧಿ ಯೋಜನೆಯ ತಂಡದಲ್ಲಿ ಸೇರಿ ಆರ್ಥಿಕವಾಗಿ ಸಹಾಯ ಪಡೆದು ಸ್ವೋದ್ಯೋಗ ಮಾಡಿಕೊಂಡು ಜೀವನವನ್ನು ಉತ್ತಮವಾಗಿ ಕಟ್ಟಿಕೊಂಡಿದ್ದೇವೆ. ಅದರ ಜೊತೆಗೆ ಕೌಶಲ್ಯ ಅಭಿವೃದ್ಧಿ ಮಾಡಿಕೊಂಡಿದ್ದೇವೆ. ಗ್ರಾಮಾಭಿವೃದ್ಧಿ ಯೋಜನೆಯಿಂದ ನಮ್ಮೆಲ್ಲರ ಕುಟುಂಬ ಸಾಕಷ್ಟು ಅಭಿವೃದ್ಧಿ ಆಗಿದೆ ಎಂದು ಸಂತೋಷ ವ್ಯಕ್ತಪಡಿಸಿದರು. ಕಾರ್ಯಕ್ರಮದಲ್ಲಿ ರಂಗೋಲಿ ಸ್ಪರ್ಧೆ, ಲಿಂಬು ಚಮಚ, ಮ್ಯೂಸಿಕಲ್ ಚೇರ್, ಬಾಲ್ ಪಾಸ್, ಹಾಡು, ಡಾನ್ಸ್, ಹಾಸ್ಯ ಕಾರ್ಯಕ್ರಮ ನಡೆಸಲಾಯಿತು. ಜ್ಞಾನ ವಿಕಾಸ್ ಸಮನ್ವಯ ಅಧಿಕಾರಿ ರೇಣುಕಾ ಕಾರ್ಯಕ್ರಮ ನಿರೂಪಣೆ ಮಾಡಿದರು. ವಲಯದ ಮೇಲ್ವಿಚಾರಕರು ಅದ ಕೊಟ್ರೇಶ್ ಸ್ವಾಗತ ಮಾಡಿದರು. ಧನ್ಯವಾದ ಸವಿತಾ ಅಂಗಡಿಯವರು ಮಾಡಿದರು. ವರದಿ ರಮೇಶ್ ಭಜಂತ್ರಿ, ಸನಾ ಸುದ್ದಿ ವಾಹಿನಿ, ಬಾಗಲಕೋಟ.